ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಸಬ್ಬಸ್ಸಗಿ ಸೊಪ್ಪು ಹಾಕಿ ಮಸಾಲೆ ವಡೆ ಮಾಡತ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ ಅಂತ ಹೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಇದು ಮಕ್ಕಳು ಭಾಳ ಇಷ್ಟಪಡುವಂತಹ ಮೆಣಸಿನ್ಕಾಯಿ ಕಡಿಮೆ ಹಾಕಿ ಮಾಡುವಂಥ ರೆಸಿಪಿ ಐತೆ ಅಂತ ಹೇಳ್ಕೊತ, ಒಂದು ಕಪ್ ತೊಗೊಂಡು ಆ ಕಪ್ಪಿನ ಅಳತೆ ಒಳಗೆ ಕಡಲೆಬೇಳೆ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಳತ್ತೀನಿ. ಇದನ್ನು ಸ್ವಚ್ಛಗೆ ಒಂದು ಎರಡು ಸಲ ದೂಸೆಲ್ಲ ಹೋಗುವಂಗೆ ತೊಳ್ಕೊಂಡೀನಿ. ಈಗ ತೊಳ್ಕೊಂಡಿದ್ದಾಯಿತು. ಮತ್ತೊಂದು ಪಾತ್ರೆ ತೊಗೊಂಡು ಅದಕ್ಕೆ ಇದು ತೊಳೆದಿದ್ದ ಕಡಲೆಬೇಳೆನ ಹಾಕ್ಕೊಳತ್ತೀನಿ. ಯಾಕಂದ್ರೆ ನೆನೆದ ಮ್ಯಾಗ ಉಬ್ತಾವು, ಜಾಸ್ತಿ ಆಗ್ತಾವೆ. ಕಡಿಮೆ ಪಾತ್ರೆ ಸೈಜ್ ಕಡಿಮೆ ಇತ್ತಂದ್ರೆ ನೀರು ಅದೆಲ್ಲ ಚೆಲ್ಲೋ ಚಾನ್ಸಸ್ ಇರ್ತೈತಿ. ಈಗ ಅದಕ್ಕೆ 1.5ರಿಂದ 2 ಗ್ಲಾಸಸ್ಸು ನೀರು ಹಾಕ್ಕೊಳತ್ತೀನಿ, ಹೆಚ್ಚು ಕಮ್ಮಿ ಇರಲಿ ಅಂಥೇಳಿ. ಈಗ ನೀರು ಹಾಕೊಂಡ್ಮ್ಯಾಗ ಒಂದು ಕಾಲು ಕಪ್ಪಷ್ಟು ಹಸಿ ಶೇಂಗಾ ಹಾಕ್ಕೋಬೇಕು, ಹುರಿದಿದ್ದು ಹಾಕ್ಕೋಬಾರ್ದು. ಯಾಕಂದ್ರೆ ಒಂದು ಸ್ವಲ್ಪ ಬಾಯಿಯೊಳಗೆ ಟೇಸ್ಟ್ ಸ್ವಲ್ಪ ಚಲೋತ್ನಾಗೆ ಬರಲಿ ಅಂಥೇಳಿ. ಈಗ ಪೂರ್ತಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಮುಚ್ಚಳ ಮುಚ್ಚಿಟ್ಕೊಳಕತ್ತೀನಿ. ನಾನು ರಾತ್ರಿನೇ ಇಟ್ಟಿನಿ ಇದನ್ನು ಬೆಳಗ್ಗೆ ಮಾಡೋ ಸಂಬಂಧ. ಈಗ ಬೆಳಗ್ಗೆ ಮುಚ್ಚಳ ತೆಗೆದು ಈಗ ಇವೆಲ್ಲ ನೀರನ್ನ ನಾನು ಪೂರ್ತಿಯಾಗಿ ತಕೊಂಬಿಡ್ತೀನಿ. ಬರೀ ಸಪ್ರೇಟ್ ಶೇಂಗಾ ಮತ್ತು ಕಡಲೆಬೇಳೆನ ಇಟ್ಕೋತೀನಿ. ಇದಾದ್ಮ್ಯಾಗ ಒಂದು ಮಿಕ್ಸರ್ ಜಾರ್ ತೊಗೊಂಡೇನಿ. ಅದಕ್ಕೆ ಒಂದಿಟ್ಟು ಹಸಿ ಶುಂಠಿ, ಒಂದು ಇಂಚಿನಷ್ಟು ಹಸಿ ಶುಂಠಿ ಮ್ಯಾಗಿನ ಸಿಪ್ಪೆ ತೊಗೊಂಡೇನಿ. ಒಂದಿಷ್ಟು ಬೆಳ್ಳುಳ್ಳಿ ತೊಗೊಂಡೆ, ಆ ಹಸಿ ಶುಂಠಿ ಜಜ್ಕೊಂಡೀನಿ. ಈಗ ಫಸ್ಟಕ್ಕೆ ಒಂದು ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ. ಖಾರ ಕಡಿಮೆ ಹಾಕ್ಕೊಂಡ್ರೆ ಹುಡುಗರು ತಿನ್ನಾಕ ಬೇಕಾಗ್ತೈತೆ ಅಂತ ಹೇಳಿ. ಅದಕ್ಕೆ ಒಂದಿಷ್ಟು ಜೀರಿಗೆ ಹಾಕ್ಕೊಳತ್ತೀನಿ ಒಂದು ಚಮಚದಷ್ಟು. ಇದು ಪೂರ್ತಿಯಾಗಿ ಮಿಕ್ಸರ್ ಮಾಡ್ಕೋಬೇಕು ಈ ಸದ್ದ. ಈಗ ನೆನ್ಸಿದ ಕಡಲೆಬೇಳೆನ ಈಗ ಫಸ್ಟಕ್ಕೆ ಮಿಕ್ಸರ್ ಯಾಕೆ ಮಾಡ್ಕೊಂಡಿದ್ದೀನಿ ಅಂದ್ರೆ, ಡೈರೆಕ್ಟ್ ಇದ್ರೊಳಗೆ ಹಾಕಿದ್ರೆ ಅವು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಸಣ್ಣ ಆಗಂಗಿಲ್ಲ. ಅದ್ರ ಸಂಬಂಧ ಫಸ್ಟಕ್ಕೆ ಒಂದು ಅರ್ಧಂಬರ್ಧ ಮಿಕ್ಸರ್ ಮಾಡ್ಕೊಂಡ್ಮ್ಯಾಗ ಆಮೇಲೆ ಇದ್ರಾಗ ಇದು ಮಾಡೋ ಟೈಮಿಗೆ, ಮಿಕ್ಸರ್ ಮಾಡ್ಕೋ ಟೈಮಿಗೆ ಮಿಕ್ಸ್ ಆಗ್ತದೆ ಅಂತ ಹೇಳಿ. ಈಗ ಬಿಟ್ಟು ಬಿಟ್ಟು ಮಿಕ್ಸರ್ ಮಾಡ್ಕೋಬೇಕು, ಯಾಕಂದ್ರೆ ಇವು ಸಡನ್ನಾಗಿ ಎಲ್ಲ ಒಂದೇ ಟೈಮಿಗೇನೆ ಸಣ್ಣ ಆಗಂಗಿಲ್ಲ ಅಂತ ಹೇಳಿ. ಈ ಬ್ಯಾಳಿನ ಪೂರ್ತಿ ಸಣ್ಣ ಮಾಡ್ಕೋಬಾರ್ದು, ಎಲ್ಲನೂ ಅರ್ಧಂಬರ್ಧ ಅರ್ಧಂಬರ್ಧ ಕಚ್ಚಾ ಕಚ್ಚಾ ಟೈಪ್ ಅರ್ಧಂಬರ್ಧ ಸಣ್ಣ ಮಾಡ್ಕೋಬೇಕು ಇದನ್ನ. ಈಗ ನಾ ಒಟ್ಟು ಇಲ್ಲಿ ಮಿಕ್ಸರ್ ಮಾಡ್ಕೊಂಡು ಒಂದು ತಾಟಿಗೆ ಹಾಕ್ಕೊಳತ್ತೀನಿ ಪೂರ್ತಿಯಾಗಿ. ಈಗ ಅರ್ಧಂಬರ್ಧ ಒಟ್ಟು ಸಣ್ಣ ಮಾಡ್ಕೊಂಡೇನೆ. ಈಗ ನೆಕ್ಸ್ಟ್ ಈಗ ಎಲ್ಲ ತಾಟ್ನಾಗ ಇದ್ದಿದ್ದಕ್ಕೆ ಒಂದೊಂದಾಗಿ ಮಸಾಲೆ ಹಾಕ್ಕೊಳತ್ತೀನಿ. ಮಸಾಲೆ ಏನು ಭಾಳ ಇರಂಗಿಲ್ಲ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ಎಟ್ಟು ಬೇಕು ಅಷ್ಟು ಉಪ್ಪು, ಒಂದು ಅರ್ಧ ಹಿಡಿ ಅಷ್ಟು ಕೊತ್ತಂಬರಿ ಸಣ್ಣ ಕಟ್ ಮಾಡ್ಕೊಂಡೇನಿ. ಆಮೇಲೆ ಒಂದು ಕಪ್ ಸಣ್ಣ ಕಪ್ ಒಂದು ಕಪ್ ಆಗುವಷ್ಟು ಸಬ್ಬಸ್ಗೆ ತೊಗೊಂಡೇನೆ. ಮತ್ತು ನೆಕ್ಸ್ಟ್ ಈಗ ಮೂರು ಸಣ್ಣ ಸಣ್ಣ ಸೈಜ್ ಒಳಗೆ ಮೂರು ಉಳ್ಳಾಗಡ್ಡಿ ತೊಗೊಂಡು ಸಣ್ಣಗೆ ಉದ್ದುದ್ದು ಕಟ್ ಮಾಡ್ಕೊಂಡು ಅದು ಕೂಡ ಅದಕ್ಕೆ ಹಾಕೊಂಡ್ಸಿಂದ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊತೇನೆ. ಹಂಗೆ ಅದ್ರ ಜೋಡಿನೇ ಹಸಿ ಕರಿಬೇವನ್ನ ಸಣ್ಣಗೆ ಕಟ್ ಮಾಡ್ಕೊಳತ್ತೀನಿ. ಸಣ್ಣ ಅಂದ್ರೆ ತೀರಾ ಅತಿಯಾಗಿ ಏನು ಕಟ್ ಮಾಡ್ಕೊಂಡಿಲ್ಲ, ಇದು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಹಾಕ್ಕೊಂಡು ಈಗ ವಡ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಳತ್ತೀನಿ. ಈಗ ಈಗ ತಾಟ್ನಾಗ ರೆಡಿ ಮಾಡಿದ ಮಸಾಲೆ ತೊಗೊಳತ್ತೀನಿ. ಒಂದೊಂದು ನಿಂಬಿಕಾಯಿ ಅಳತೆ ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಚೆಂದಾಗೆ ಮಸಾಲೆ ವಡ ರೆಡಿ ಆಗಿಬಿಡ್ತಾವೆ. ಈಗೆಲ್ಲ ಒಂದು ನಾಲ್ಕೈದು ಇಟ್ಕೊಂಡೇನಿ ನಾನು. ಇಲ್ಲಿ ಒಂದು ಮೂರು ಇಲ್ಲ ನಾಲ್ಕು ಹಾಕ್ಕೊಂಡು ಕರ್ಕೊಳತ್ತೀನಿ. ಜಾಸ್ತಿ ಆಯ್ತಂದ್ರೆ ಒಂದಕ್ಕೊಂದು ಬಿಟ್ಕೊಂಡ್ಬಿಡ್ತಾವೆ ಹತ್ಕೊಂಡು ಅಂತೇಳಿ. ಈಗ ಫೈನಲ್ ಆಗಿ ಭಾಳ ಜಲ್ದಿನೇ ರೆಡಿ ಆಗ್ಯಾವ ನಮ್ಮ ವಡ. ಈಗ ಈವ್ನಿಂಗ್ ಸ್ನ್ಯಾಕ್ಸ್ ಒಳಗೆ ಮಾಡ್ಬೋದು. ಇಡ್ಲಿ ಜೋಡಿ ಬೆಸ್ಟ್ ಕಾಂಬಿನೇಷನ್ ಐತಿ. ನಿಮ್ಗೆ ಯಾವಾಗ ಬೇಕೋ ಅವಾಗ 5ರಿಂದ 6 ನಿಮಿಷದೊಳಗೆ ಇನ್ಸ್ಟಂಟಾಗಿ ರೆಡಿ ಮಾಡ್ಕೋಬೋದು. ಆದ್ರೆ ಕಡಲೆಬೇಳೆ ಮಾತ್ರ ಒಂದು 4 ತಾಸಾದರೂ ನೆನೆಲೇಬೇಕು. ಇವಾಗ ಇಡ್ಲಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಐತಿ. ಒಂದು ಸಲ ಟ್ರೈ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೀನಿ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಲೈಕ್, ಶೇರ್ ಮತ್ತು ಹೊಸದಾಗಿ ನೋಡತ್ತಾರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.